ಕರುನಾಡಿನ ಸಮಸ್ತ ವೀಕ್ಷಕರಿಗೂ ಹಾಗೂ ಕರುನಾಡಿನ ಸಮಸ್ತ ಬಾಬಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿ ನಮಸ್ತೆ ಹಾಗೂ ವಿಶೇಷವಾಗಿ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ತರಗತಿಯನ್ನು ಪ್ರಾರಂಭಿಸ್ತಿದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ನೋಡಿ, ಇಂದಿನ ತರಗತಿ most important classes in exam purpose. 3 years LLBಯಲ್ಲಿ study ಮಾಡ್ತಿರುವಂತಹ ವಿದ್ಯಾರ್ಥಿಗಳಿಗೆ ಫಿಫ್ತ್ ಸೆಮಿಸ್ಟ್ರಲ್ಲಿ ಅನ್ವಯಿಸುವಂತಹ ಒಂದು ಸಬ್ಜೆಕ್ಟು ದಿವಾನಿ ಪ್ರಕ್ರಿಯೆ ಸಂಹಿತೆ 1908 ಮತ್ತು ಸಿವಿಲ್ ಪ್ರೊಸೀಜರ್ ಕೋಡ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ ಇದನ್ನು. ಇದ್ರ ಜೊತೆಗೆ ನೀವು ಲಿಮಿಟೇಷನ್ ಆ್ಯಕ್ಟ್ 1963 ಅಥವಾ ಕಾಲ ಪರಿಮಿತಿ ಅಧಿನಿಯಮ 1963ನ್ನು ನೀವು ಸ್ಟಡಿ ಮಾಡಬೇಕಾಗ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ನೋಡಿ, ಇಂದಿನ ತರಗತಿ ತುಂಬ ತುಂಬ ಇಂಪಾರ್ಟೆಂಟು. ಯಾಕೆ ಹೇಳ್ತಿದ್ದೀನಿ ಅಂದರೆ ನೀವೆಲ್ಲರೂ ಕೂಡ ಗಮನ ಹರಿಸ್ಬೇಕಾಗ್ತದೆ. ನಾನು ಕೊಟ್ಟಿರುವಂಥ ಸ್ಲೈಡು ನಿಮ್ಮೆಲ್ಲರಿಗೂ ಕೂಡ ಕ್ಲಿಯರಾಗಿ ಕಾಣಿಸ್ತದೆ ಅಂತ ನಾನು ಭಾವಿಸ್ತೇನೆ. ನೋಡಿ, ಮತ್ತೆ ಹೇಳ್ತಾ ಇದ್ದೀನಿ, ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟು ಇಂದಿನ ತರಗತಿ ಅಥವಾ ಇಂದಿನ ಸಂಚಿಕೆಯಲ್ಲಿ ನಾವು ದಿವಾನಿ ಪ್ರಕ್ರಿಯೆ ಸಂಹಿತೆ 1908ಕ್ಕೆ ಸಂಬಂಧಪಟ್ಟಂತೆ ಅಥವಾ ಸಿವಿಲ್ ಪ್ರೊಸೀಜರ್ ಕೋಡ್ 1908 ಯಾವ ಕ್ವಶನ್ಸ್ ಬಗ್ಗೆ ಅಥವಾ ಯಾವ ಟಾಪಿಕ್ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂತ ನೋಡೋದಾದರೆ, ಈಗಾಗಲೇ ನಾನು ಇದರ ಸಿಲೆಬಸ್ ಕಾಪಿಯನ್ನು ಯೂಟ್ಯೂಬ್ ಚಾನಲಲ್ಲಿ ಸಂಪೂರ್ಣವಾಗಿ ಅಪ್ಲೋಡ್ ಮಾಡಿದ್ದೇನೆ. ಅವೆಲ್ಲದನ್ನು ನೀವು ಅದನ್ನು ಫೋಕಸ್ ಮಾಡಿದ್ರೇ ನೀವು 50% ಸಿಲೆಬಸನ್ನು ಕವರ್ ಮಾಡಿರೋಂಥ ಅರ್ಥ ಆಗ್ತದೆ. ಅಷ್ಟು ನೀಟಾಗಿ ಎಲ್ಲೆಲ್ಲಿ ನೀವು ಯಾವ್ಯಾವುದ್ರ ಮೇಲೆ ನೀವು ಫೋಕಸ್ ಮಾಡಬೇಕು, ಯಾವ ಕಾನ್ಸೆಪ್ಟನ್ನು ಓದಬೇಕು ಅಂತ ಹೇಳಿಬಿಟ್ಟು ನಾನು ಡೀಟೇಲಾಗಿ ಈಗಾಗಲೇ ಇನ್ನೊಂದು ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಎಲ್ಲರೂ ಕೂಡ ಆ ವಿಡಿಯೋವನ್ನು ನೋಡಿದ್ದೀರಂತ ನಾನು ಭಾವಿಸ್ತೇನೆ. ಹಾಗಿದ್ದರೆ ಮುಂದುವರೆದು ಗಮನಿಸಿ. ಇಂದಿನ ತರಗತಿಯಲ್ಲಿ briefly state the principles governing the place of suing ಅಂತ ಹೇಳಿಬಿಟ್ಟು ದಾವೆ ಹೂಡುವ ಸ್ಥಳಕ್ಕೆ ಅನ್ವಯಿಸುವಂತಹ ತತ್ವಗಳನ್ನು ಸಂಕ್ಷಿಪ್ತವಾಗಿ ತಿಳಿಸಿ ಅಂತ ಕೇಳ್ತಾ ಇರ್ತಾನೆ. ಆತ್ಮೀಯ ಸ್ನೇಹಿತರೆ, ನೋಡಿ, ಎಕ್ಸಾಮಲ್ಲಿ ಇದೇ ರೀತಿ ಕ್ವಶನ್ಸನ್ನು ಕೇಳ್ತಾ ಇರ್ತಾನೆ. ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಕಾನ್ಸೆಪ್ಟು. ಎಕ್ಸಾಮ್ ಪರ್ಪಸ್ಸಿಂದ ಅಥವಾ ಎಕ್ಸಾಮ್ನ ದೃಷ್ಟಿ ನೋಡೋದಾದರೆ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ನಾನು ಇಲ್ಲಿ ಸೆಕ್ಷನ್ಸನ್ನು ಮಾತ್ರ ಕೊಟ್ಟಿದ್ದೇನೆ ನಿಮ್ಗೆ ಹೈಲೈಟ್ಸ್ ಆಗಿ. ಎಕ್ಸ್ಪ್ಲನೇಷನನ್ನು ನಾನು ಹೇಳ್ತಾ ಹೋಗ್ತೀನಿ. ನೀವು ಸಾಧ್ಯವಾದರೆ ಅದನ್ನು ರೀಡ್ ಮಾಡ್ಕೊಳ್ತಾ ಅಥವಾ ಬರ್ಕೊಳ್ತಾ ಹೋಗಿ. ಆತ್ಮೀಯ ಸ್ನೇಹಿತರೆ, ಒಂದು ನೋಟ್ ತಗೊಳ್ಳಿ, ನೋಟ್ಬುಕ್ ತಗೊಂಡು ಅದರಲ್ಲಿ ಪಾಯಿಂಟ್ ವೈಸ್ ಬರ್ಕೊಳ್ತಾ ಹೋಗಿ, ಯಾಕೆಂದರೆ ಮಿಸ್ ಮಾಡ್ಕೋಬೇಡಿ. ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನು ಮತ್ತೆ ಕ್ವಶನ್ಸನ್ನು ರಿಪೀಟ್ ಮಾಡ್ತಾ ಇದ್ದೀನಿ. Briefly state the principles governing the place of suing, ದಾವೆ ಹೂಡುವ ಸ್ಥಳಕ್ಕೆ ಅನ್ವಯಿಸುವಂತಹ ತತ್ವಗಳನ್ನು ಸಂಕ್ಷಿಪ್ತವಾಗಿ ತಿಳಿಸಿ ಅಂತ ಕೇಳ್ತಾ ಇರ್ತಾನೆ. ನೋಡಿ, ಕ್ವಶನ್ಸು ಇದೇ ರೀತಿಯಾಗಿ ಕೇಳ್ತಾ ಇರ್ತಾನೆ ನಿಮಗೆ. ದಾವೆ ಹೂಡುವ ಸ್ಥಳಕ್ಕೆ ಅನ್ವಯಿಸುವಂತಹ ತತ್ವಗಳನ್ನು ಸಂಕ್ಷಿಪ್ತವಾಗಿ ತಿಳಿಸಿ ಅಂತ ಹೇಳಿಬಿಟ್ಟು ಪೀಠಿಕೆ ಏನು ಬರಿತೀರಾ? ಸೊ ಹಾಗಿದ್ರೆ ಪೀಠಿಕೆ ಏನು ಬರೀಬೇಕು? ಏನು ದಿವಾನಿ ಪ್ರಕ್ರಿಯೆ ಸಂಹಿತೆ ಅಡಿಯಲ್ಲಿ ದಾವೆಯ ಸ್ಥಳಕ್ಕೆ ಸಂಬಂಧಿಸಿದಂತೆ ಕಲಂ 15ರಿಂದ ಕಲಂ 20ರವರೆಗೆ ತಿಳಿಸಲಾಗಿದೆ. ಇಷ್ಟನ್ನು ಬರೆದ್ರೆ ಸಾಕಾಗ್ತದೆ. ಸುಮ್ಮನೆ ಅಂತೆ ಕಂತೆ ಎಲ್ಲ ಬರೀಲಿಕ್ಕೆ ಹೋಗಬೇಡಿ, ಓಕೆನಾ? ಪೀಠಿಕೆಯಲ್ಲಿ ಇಷ್ಟೇ ಇರಬೇಕು. ಅದು ಈ ಕಾಯ್ದೆ ಒಳಗೆ ಸಂಬಂಧಪಟ್ಟಂತೆ ಎಲ್ಲಿ ಯಾವ ಕಲಂಗಳಿಂದ ಯಾವ ಕಲಂವರೆಗೆ ತಿಳಿಸ್ಕೊಡ್ತಿದೆ ಅಂತ ಹೇಳ್ಬಿಟ್ಟು ಇಷ್ಟನ್ನು ಬರೆದ್ರೆ ನಿಮಗೆ ಒಂದು ಮಾರ್ಕ್ಸು ಸಿಗೋಂಥ ಚಾನ್ಸಸ್ ತುಂಬ ಇರ್ತದೆ, ಓಕೆನಾ? ನೆಕ್ಸ್ಟ್ ಒಂದು ನೋಡಿ. ಹಾಗಿದ್ರೆ ಆ ಕಲಂ 15ರಿಂದ 20ವರೆಗೆ ನಾವು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ಬೇಕಲ್ವಾ, ಇದನ್ನು ಕೂಡ ನೀವು ಎಕ್ಸಾಮಲ್ಲಿ ಫಸ್ಟ್ ಪೇಜಲ್ಲಿ ಇದೇ ರೀತಿಯಾಗಿ ಬರೀಬೇಕಾಗ್ತದೆ. ನಿಮಗೆ ಇಷ್ಟ ಬಂದಂಗೆ ಬರೀಬೇಡಿ. ಸೊ ಓಕೆನಾ? ಯಾಕೆ LLBಯಲ್ಲಿ ತುಂಬ ವಿದ್ಯಾರ್ಥಿಗಳು ಯಾಕೆ ಫೇಲ್ ಆಗ್ತಾರೆ ಅಂತ ಹೇಳ್ಬಿಟ್ರೆ ಇದಕ್ಕೋಸ್ಕರನೇ. ನೀವು ಯಾವುದೋ ಕ್ವಶನ್ಸನ್ನು ಎಲ್ಲೋ ಬರಿತೀರಾ, ಪೀಠಿಕೆ ಬರೀದು ಬಿಡ್ತೀರಾ, ಇನ್ನೇನೋ ನಿಮ್ಮದೇ ಆದ ವೇಯಲ್ಲಿ ಬರಿತೀರಾ. ಸೊ ಹಂಗೆ ಮಾಡೋಕ್ಕೆ ಹೋಗಬೇಡಿ. ಅದರದ್ದೇ ಆದಂತಹ ಒಂದು ರೀತಿ ನೀತಿ ಇದೆ. ಸೊ ಹಂಗಾಗಿ ಅಂತಹ ನಾವು ಹೇಳುವಂತಹ ಫಾರ್ಮೇಟ್ಗಳಲ್ಲಿ ನೀವು ಫಾಲೋ ಅಪ್ ಮಾಡಿದ್ದೇ ಆಗಿದ್ದಲ್ಲಿ ತುಂಬ ಈಸಿ ವೇಲ್ ಪಾಸ್ ಆಗ್ಬೋದು. ದೊಡ್ಡ ಸಬ್ಜೆಕ್ಟ್ ಆಗಿದ್ದರೂ ಕೂಡ ತುಂಬ ಈಸಿ ವೇಲ್ ನಾನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೀನಿ. ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ನಾನು ಪ್ರಾದೇಶಿಕ ಭಾಷೆಯಲ್ಲಿ, ಸ್ಥಳೀಯ ಭಾಷೆಯಲ್ಲಿ ಮಾತಾಡ್ತಿದ್ದೀನಿ. ಯಾವ ಥರದ ಗೊಂದಲ ಮಾಡ್ಕೋಬೇಡಿ. ಕನ್ನಡದಲ್ಲಿ ಬರೆತಿರುವಂತಹ ವಿದ್ಯಾರ್ಥಿಗಳಿಗೆ ಕನ್ನಡ ಪದಗಳು ಸ್ವಲ್ಪ ಕ್ಲಿಷ್ಟಕರವಾಗಿರ್ತವೆ ಅಥವಾ ಸ್ಪಷ್ಟವಾಗಿ ಅರ್ಥ ಆಗೋದಿಲ್ಲ ನಮಗೆ. ಇವ್ಯಾವ ಹೊಸ ಪದಗಳು ಕೇಳ್ತಿದೀವಲ್ಲ ಅಂತ ಅನಿಸುತ್ತೆ ನಿಮಗೆ. ಸೊ ಬರುವಂತಹ ವಿದ್ಯಾರ್ಥಿಗಳು ನೀವೆಲ್ಲವೂ ಕೂಡ ಅರ್ಥ ಮಾಡ್ಕೋಬೇಕು. ಅದನ್ನೇ ನಾನು ಅರ್ಥೈಸ್ಲಿಕ್ಕೆ ನಿಮಗೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಯಾರು ಮಿಸ್ ಮಾಡ್ಕೋಬೇಡಿ ನೋಡಿ. ಹಾಗಿದ್ರೆ ಕಲಂ 15 ಏನು ಹೇಳುತ್ತೆ ಸರ್? ಕಲಂ 15 ಏನು ಹೇಳ್ತಿದೆ ನಮಗೆ ಅಂದರೆ, ದಾವೆಗಳನ್ನು ಯಾವ ನ್ಯಾಯಾಲಯದಲ್ಲಿ ಹೂಡಬೇಕು, ದಾವೆಗಳನ್ನು ಅಥವಾ ವ್ಯಾಜ್ಯಗಳನ್ನು ಸಿವಿಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಇಲ್ಲಿ ಕ್ರಿಮಿನಲ್ ಪ್ರಕರಣ ಬರೋದಿಲ್ಲ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ದಾವೆಗಳನ್ನು ಯಾವ ನ್ಯಾಯಾಲಯದಲ್ಲಿ ಹೂಡಬೇಕು ಅಂತ ಫಸ್ಟ್ನೇ ಸೆಕ್ಷನ್ ಹೇಳ್ತಿದೆ ನಮಗೆ 15. ಅದೇ ರೀತಿಯಾಗಿ ಕಲಂ 16 ಹೇಳ್ತಿದೆ, ದಾವೆಯ ವಸ್ತು ವಿಷಯವು ಇರುವಲ್ಲಿ ದಾವೆಗಳನ್ನು ಹೂಡಬೇಕು. ಕೇಳಿಸ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ ಆತ್ಮೀಯ ಸ್ನೇಹಿತರೆ ನಾನು. ನೋಡಿ, ಕಲಂ 16 ಏನು ಹೇಳ್ತಿದೆ ಅಂದರೆ, ದಾವೆಯ ವಸ್ತು ವಿಷಯವು ಇರುವಲ್ಲಿ ದಾವೆಗಳನ್ನು ಹೂಡಬೇಕಾಗ್ತದೆ. ಇಲ್ಲಿ ವಾಸ್ತು ಅಂತ ಆಗಿದೆ, ವಸ್ತು ಅಂತ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ. ಕೆಲವೊಂದು ಪ್ರಿಂಟಿಂಗ್ಗಳು ಮಿಸ್ಟೇಕ್ ಇರುತ್ತೆ, ಸೊ ನೀವು ಅನ್ಯತಾ ಭಾವಿಸಬಾರ್ದು, ಇರೋದನ್ನು ಕರೆಕ್ಷನ್ ಮಾಡ್ಕೋಬೇಕಾಗ್ತದೆ. ನಾವು ಕೂಡ ಸ್ವಲ್ಪ ಪರಿಪೂರ್ಣವಾಗಿ ಯಾರು ಕೊಡ್ಲಿಕ್ಕೆ ಬರೋದಿಲ್ಲ, ಮಿಸ್ಟೇಕ್ ಆಗ್ತದೆ. ಸೊ ಹಂಗಾಗಿ ನೀವು ಅವಾಗಿಂದ ಅವಾಗಲೇ ಏನಾದರೂ ಗ್ರಾಮೆಟಿಕಲ್ ಮಿಸ್ಟೇಕ್ ಇದ್ದರೆ ಅಥವಾ ಸ್ಪೆಲ್ಲಿಂಗ್ಗಳು ವೇರಿಯೇಷನ್ ಆಗಿದ್ದರೆ ನೀವು ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ದಾವೆಯ ವಸ್ತು ವಿಷಯವು ಇರುವಲ್ಲಿ ದಾವೆಗಳನ್ನು ಹೂಡಬೇಕು ಅಂತ ಹೇಳ್ಬಿಟ್ಟು ಕಲಂ 16 ತಿಳಿಸ್ಕೊಡ್ತಿದೆ ಆತ್ಮೀಯ ಸ್ನೇಹಿತರೆ. ಅದೇ ರೀತಿಯಾಗಿ ಕಲಂ 17 ಬೇರೆ ಬೇರೆ ನ್ಯಾಯಾಲಯಗಳ ಅಧಿಕಾರ ವ್ಯಾಪ್ತಿಯೊಳಗೆ ಇರುವಂತಹ ಸ್ಥಿರ ಸ್ವತ್ತಿಗಾಗಿ ದಾವೆಗಳು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಆಮೇಲೆ ಈ ಸೆಕ್ಷನ್ಗಳನ್ನು ಹೇಳ್ಬಿಟ್ಟು ಆಮೇಲೆ ನೆಕ್ಸ್ಟು ಒನ್ ಬೈ ಒನ್ ಆಗಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಬರ್ತೀನಿ. ಕಲಂ 18 ಏನನ್ನ ಹೇಳ್ತಿದೆ ಅಂದರೆ, ನ್ಯಾಯಾಲಯಗಳ ಅಧಿಕಾರ ವ್ಯಾಪ್ತಿಯ ಸ್ಥಳೀಯ ಪರಿಮಿತಿಗಳ ಅನಿಶ್ಚಿತವಾಗಿರುವಲ್ಲಿ ದಾವೆಯನ್ನು ಹೂಡಬೇಕಾದಂತಹ ಸ್ಥಳ.
ಮತ್ತೆ ಹೇಳ್ತಾ ಇದ್ದೀನಿ ನೋಡಿ, ಏನು ದಿವಾನಿ ಪ್ರಕ್ರಿಯೆ ಸಂಹಿತೆ 1908ರ ಕಲಂ 18 ಏನನ್ನ ತಿಳಿಸ್ಕೊಡ್ತಿದೆ ನಮಗೆ ಅನ್ನೋದಾದರೆ, ನ್ಯಾಯಾಲಯಗಳ ಅಧಿಕಾರ ವ್ಯಾಪ್ತಿಯ ಸ್ಥಳೀಯ ಪರಿಮಿತಿಗಳ ಅನಿಶ್ಚಿತವಾಗಿರುವಲ್ಲಿ ದಾವೆಯನ್ನು ಹೂಡಬೇಕಾದ ಸ್ಥಳ ಬಗ್ಗೆ ತಿಳಿಸ್ಕೊಡ್ತಿದೆ. ಅದೇ ರೀತಿಯಾಗಿ ಕಲಂ 19 ಏನನ್ನ ಹೇಳ್ತಿದೆ ಅಂದರೆ, ವ್ಯಕ್ತಿಗೆ ಅಥವಾ ಚರಸ್ವತ್ತಿಗೆ ಮಾಡಲಾದಂತಹ ಅಕ್ರಮಗಳ ಬಗ್ಗೆ ಪರಿಹಾರಕ್ಕಾಗಿ ದಾವೆಗಳು, ವ್ಯಕ್ತಿಗೆ ಅಥವಾ ಚರಸ್ವತ್ತಿಗೆ ಮಾಡಲಾದಂತಹ ಅಕ್ರಮಗಳ ಬಗ್ಗೆ ಪರಿಹಾರಕ್ಕಾಗಿ ದಾವೆಗಳನ್ನು ನಾವು ಕಲಂ 19ರಲ್ಲಿ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಕ್ವಶನ್ಗೆ ಸಂಬಂಧಪಟ್ಟಂತೆ ಅನ್ವಯಿಸುವಂತಹ ಕೊನೆ ಕಲಂ ಬಂದುಬಿಟ್ಟು 20ನೇ ಕಲಂ. ಆತ್ಮೀಯ ಸ್ನೇಹಿತರೆ, ಇತರೆ ದಾವೆಗಳನ್ನು ಪ್ರತಿವಾದಿಗಳು ವಾಸಿಸುವಲ್ಲಿ ಅಥವಾ ವ್ಯಾಜ್ಯ ಕಾರಣ ಉದ್ಭವಿಸುವಲ್ಲಿ ಹೂಡಬೇಕಾಗ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಇತರೆ ದಾವೆಗಳನ್ನು ಪ್ರತಿವಾದಿಗಳು ವಾಸಿಸುವಲ್ಲಿ ಅಥವಾ ವ್ಯಾಜ್ಯ ಕಾರಣ ಉದ್ಭವಿಸುವಲ್ಲಿ ದಾವೆಗಳನ್ನು ಹೂಡಬೇಕು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇಷ್ಟು ಕಾನ್ಸೆಪ್ಟು ಪೀಠಿಕೆ ಯಾವ್ಯಾವ ಕಲಮಿಂದ ಏನನ್ನು ಹೇಳ್ತಿದೆ, ಆ ಕಲಂನ ಮೀನಿಂಗನ್ನು ಹೇಳ್ಕೊಟ್ಟಿದ್ದೇನೆ ಇಲ್ಲಿ ತನಕ. ಈಗ ಮುಂದುವರೆದು ಕಲಂನ ಡೆಫಿನಿಷನ್ಸು, ವಿವರಣೆ ಅಂತ ತಿಳ್ಕೊಂಡು ಬರೋಣ ಸಂಪೂರ್ಣವಾಗಿ. ಇಷ್ಟನ್ನು ಬರೆದ್ರೆ ಮಾರ್ಕ್ಸ್ ಸಿಗಲ್ಲ ನಿಮಗೆ, 2ರಿಂದ 3 ಮಾರ್ಕ್ಸ್ ಸಿಗ್ಬೋದು, 2 ಮಾರ್ಕ್ಸ್ ಸಿಗ್ಬೋದು ನಿಶ್ಚಿತವಾಗಿ ನಿಮಗೆ. ಆದರೆ ಅತಿ ಹೆಚ್ಚು ಅಂಕಗಳು ಬೇಕು, ಇದನ್ನು ಎಕ್ಸ್ಪ್ಲೇನ್ ಮಾಡಬೇಕಲ್ವಾ? ಇಷ್ಟನ್ನು ಬರೆದ್ರೆ ಮಾರ್ಕ್ಸ್ ಕೊಡಲಿಕ್ಕೆ ಯಾರಿಗೂ ಕೂಡ ಒಪ್ಕೊಳ್ಳೋದಿಲ್ಲ. ಸೊ ಹಂಗಾಗಿ ಈಗ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಫಸ್ಟ್ ಒನ್ ನೋಡಿ, ಕಲಂ 15, ದಾವೆಗಳನ್ನು ಯಾವ ನ್ಯಾಯಾಲಯದಲ್ಲಿ ಹೂಡಬೇಕು ಅಂತ ಹೇಳ್ಬಿಟ್ಟು ಕಲಂ 15 ಹೇಳ್ತಿದೆ. ಸೊ ಹಂಗಂದ್ರೆ ಪ್ರತಿಯೊಂದು ದಾವೆಯನ್ನು ಅದನ್ನು ಅಧಿವಿಚಾರಣೆ ಮಾಡಲು ಸಕ್ಷಮವಾಗಿರುವಂತಹ ಅತ್ಯಂತ ಕೆಳಗಿನ ಶ್ರೇಣಿಯ ನ್ಯಾಯಾಲಯದಲ್ಲಿ ಹೂಡತಕ್ಕದ್ದು. ಬರ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ ಸಾಧ್ಯವಾದರೆ. ಮತ್ತೆ ನಾನು ರಿಪೀಟ್ ಹೇಳ್ತಾ ಇದ್ದೀನಿ. ದಾವೆಗಳನ್ನು ಯಾವ ನ್ಯಾಯಾಲಯದಲ್ಲಿ ಹೂಡಬೇಕು ಅಂದರೆ, ಅಥವಾ court in which suits to be instituted ಅಂದರೆ ಪ್ರತಿಯೊಂದು ದಾವೆಯನ್ನು ಅದನ್ನು ಅಧಿವಿಚಾರಣೆ ಮಾಡಲು ಸಕ್ಷಮವಾಗಿರುವಂತಹ ಅತ್ಯಂತ ಕೆಳಗಿನ ಶ್ರೇಣಿಯು ನ್ಯಾಯಾಲಯದಲ್ಲಿ ಅಂತಹ ವ್ಯಾಜ್ಯವನ್ನು, ಅಂತಹ ದಾವೆಯನ್ನು ಹೂಡಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗಿದ್ರೆ ಕಲಂ 16 ನೋಡೋಣ. ಕಲಂ 16 ಏನು ಹೇಳ್ತಿದೆ ಅಂದರೆ, ದಾವೆಯ ವಸ್ತು ವಿಷಯವು ಇರುವಲ್ಲಿ ದಾವೆಗಳನ್ನು ಹೂಡಬೇಕು ಅಂತ ಹೇಳ್ಬಿಟ್ಟು ಕಲಂ 16 ಹೇಳ್ತಿದೆ. ಹಂಗಂದ್ರೆ suits to be instituted where subject matter institute ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಏನು ಯಾವುದೇ ಕಾನೂನಿನ ಮೂಲಕ ನಿಯಮಿಸಲಾದಂತಹ ಮೌಲ್ಯಾಧಾರಿತವಾದ ಅಥವಾ ಇತರೆ ಪರಿಮಿತಿಗಳಿಗೆ ಒಳಪಟ್ಟು ಕೆಳಕಂಡವುಗಳ ಬಗ್ಗೆ ದಾವೆಗಳನ್ನು ಯಾವ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯ ಸ್ಥಳೀಯ ಪರಿಮಿತಿ ಒಳಗೆ ಆ ಸ್ವತ್ತು ಇದೆಯೋ ಆ ನ್ಯಾಯಾಲಯದಲ್ಲಿ ಹೂಡತಕ್ಕದ್ದು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ. ಏನು ಹೇಳ್ತಾ ಇದ್ದೀನಿ ಅಂದರೆ, ದಾವೆಯ ವಸ್ತು ವಿಷಯವು ಇರುವಲ್ಲಿ ದಾವೆಗಳನ್ನು ಹೂಡಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಒನ್ನು ಅತ್ಯಂತ ಕೆಳಗಿನ ಶ್ರೇಣಿ ನ್ಯಾಯಾಲಯದಲ್ಲಿ ನೀವು ದಾವೆಯನ್ನು ಹೂಡ್ತೀರಾ. ಹಾಗಿದ್ರೆ ಎರಡನೇದು ದಾವೆಯ ವಸ್ತು ವಿಷಯವು ಇರುವಲ್ಲಿ ದಾವೆಗಳನ್ನು ಹೂಡಬೇಕು. ಒಂದು ಎಕ್ಸಾಂಪಲನ್ನು ಕೊಡ್ತೀನಿ, ಫಸ್ಟ್ ಇದನ್ನು ಅರ್ಥ ಮಾಡ್ಕೊಳ್ಳಿ, ಕಾನ್ಸೆಪ್ಟನ್ನು ಬರ್ಕೊಳ್ಳಿ ಸಾಧ್ಯವಾದರೆ.
ಯಾವುದೇ ಕಾನೂನಿನ ಮೂಲಕ ನಿಯಮಿಸಲಾದಂತಹ ಅಥವಾ ಮೌಲ್ಯಾಧಾರಿತವಾದ ಅಥವಾ ಇತರೆ ಪರಿಮಿತಿಗಳಿಗೆ ಒಳಪಟ್ಟು ಕೆಳಕಂಡವುಗಳ ಬಗ್ಗೆ ದಾವೆಗಳನ್ನು ಯಾವ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯು ಸ್ಥಳೀಯ ಪರಿಮಿತಿ ಒಳಗೆ ಆ ಸ್ವತ್ತು ಇದೆಯೋ ಆ ನ್ಯಾಯಾಲಯದಲ್ಲಿ ಹೂಡತಕ್ಕದ್ದು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಹಾಗಿದ್ರೆ ಒನ್ ಬೈ ಒನ್ ನೋಡ್ಕೊಂಡು ಬರೋಣ ನಾವು ಯಾವುವು ಅಂತ ಹೇಳ್ಬಿಟ್ಟು. ಗೇಣಿ ಅಥವಾ ಲಾಭ ಸಹಿತವಾಗಿ ಅಥವಾ ರಹಿತವಾಗಿ ಸ್ಥಿರ ಸ್ವತ್ತನ್ನು ಪಡೆದುಕೊಳ್ಳುವುದಕ್ಕಾಗಿ ಫಸ್ಟ್ ಒನ್ ಅದರಲ್ಲಿ ಬರ್ಕೊಳ್ಳಿ, ಗೇಣಿ ಅಥವಾ ಲಾಭ ಸಹಿತವಾಗಿ ಅಥವಾ ರಹಿತವಾಗಿ ಸ್ಥಿರ ಸ್ವತ್ತನ್ನು ಪಡೆದುಕೊಳ್ಳುವುದಕ್ಕಾಗಿ ಫಸ್ಟ್ನೇದು ಅದರಲ್ಲಿ ಆಯಿತು. ಈಗ ಬಿ, ಸ್ಥಿರ ಸ್ವತ್ತಿನ ಹಿಸ್ಸೆಗಾಗಿ, ಸ್ಥಿರ ಸ್ವತ್ತಿನ ಹಿಸ್ಸೆಗಾಗಿ. ಮೂರನೇದು ಸಿ, ಸ್ಥಿರ ಸ್ವತ್ತಿನ ಅಡಮಾನ ಅಥವಾ ಅದರ ಮೇಲಿನ ಋಣಭಾರದ ಸಂದರ್ಭದಲ್ಲಿ ಅದರ ಪುರಬಂಧಕ್ಕಾಗಿ, ಮಾರಾಟಕ್ಕಾಗಿ ಅಥವಾ ವಿಮೋಚನೆಗಾಗಿ. ನೆಕ್ಸ್ಟ್ ಒನ್ ಡಿ, ಸ್ಥಿರ ಸ್ವತ್ತಿನಲ್ಲಿರುವಂತಹ ಯಾವುದೇ ಇತರೆ ಹಕ್ಕು ಅಥವಾ ಹಿತಾಸಕ್ತಿಯನ್ನು ನಿರ್ಧರಿಸುವುದಕ್ಕಾಗಿ. ನೆಕ್ಸ್ಟ್ ಒನ್ ಇ, ಸ್ಥಿರ ಸ್ವತ್ತಿಗೆ ಮಾಡಲಾದಂತಹ ಅಕ್ರಮದ ಬಗ್ಗೆ ನಷ್ಟ ಪರಿಹಾರಕ್ಕಾಗಿ. ಅದೇ ರೀತಿಯಾಗಿ ಎಫ್, ವಾಸ್ತವವಾಗಿ ಕರಸ್ಥಮಕ್ಕೆ ಅಥವಾ ಜಪ್ತಿಗೆ ಒಳಪಟ್ಟಿರುವಂತಹ ಚರಸ್ವತ್ತನ್ನು ಹಿಂದಕ್ಕೆ ಪಡೆದುಕೊಳ್ಳುವುದಕ್ಕಾಗಿ. ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಸ್ವತ್ತು ಎಂದರೆ ಭಾರತದಲ್ಲಿರುವಂತಹ ಸ್ವತ್ತು. ಅರ್ಥ ಮಾಡ್ಕೊಳ್ಳಿ ಆತ್ಮೀಯ ಸ್ನೇಹಿತರೆ, ಯಾವ ಸ್ವತ್ತು? ಭಾರತದಲ್ಲಿರುವಂತಹ ಸ್ವತ್ತು. ನೋಡಿ, ಇದು ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಬರ್ಕೊಂಬಿಡಿ. ಏನು ಫಸ್ಟ್ ಒನ್ ಅದರಲ್ಲಿ ಗೇಣಿ ಅಥವಾ ಲಾಭ ಸಹಿತವಾಗಿ ಅಥವಾ ರಹಿತವಾಗಿ ಸ್ಥಿರ ಸ್ವತ್ತನ್ನು ಪಡೆದುಕೊಳ್ಳುವುದಕ್ಕಾಗಿ, ಎರಡನೇದು ಸ್ಥಿರ ಸ್ವತ್ತಿನ ಹಿಸ್ಸೆಗಾಗಿ, ಮೂರನೇದು ಸ್ಥಿರ ಸ್ವತ್ತಿನ ಅಡಮಾನ ಅಥವಾ ಅದರ ಮೇಲಿನ ಋಣಭಾರದ ಸಂದರ್ಭದಲ್ಲಿ ಅದರ ಪುರಬಂಧಕ್ಕಾಗಿ, ಮಾರಾಟಕ್ಕಾಗಿ ಅಥವಾ ವಿಮೋಚನೆಗಾಗಿ ಇರ್ಬೋದು. ಅದೇ ರೀತಿಯಾಗಿ ಡಿ ಅನ್ನು ಹೇಳ್ತಾ ಇದ್ದೀನಿ, ಸ್ಥಿರ ಸ್ವತ್ತಿನಲ್ಲಿರುವಂತಹ ಯಾವುದೇ ಇತರ ಹಕ್ಕು ಅಥವಾ ಹಿತಾಸಕ್ತಿಯನ್ನು ನಿರ್ಧರಿಸುವುದಕ್ಕಾಗಿ. ಇ ಅನ್ನು ನೋಡಿ, ಸ್ಥಿರ ಸ್ವತ್ತಿಗೆ ಮಾಡಲಾದಂತಹ ಅಕ್ರಮದ ಬಗ್ಗೆ ನಷ್ಟ ಪರಿಹಾರಕ್ಕಾಗಿ ಅಂಥ ಸಂದರ್ಭದಲ್ಲಿ ಮತ್ತು ವಾಸ್ತವವಾಗಿ ಕರಸ್ಥಮಕ್ಕೆ ಅಥವಾ ಜಪ್ತಿಗೆ ಒಳಪಟ್ಟಿರುವಂತಹ ಚರಸ್ವತ್ತನ್ನು ಹಿಂದಕ್ಕೆ ಪಡೆದುಕೊಳ್ಳುವುದಕ್ಕಾಗಿ. ಇಂತಹ ಸಂದರ್ಭದಲ್ಲಿ ನೀವು ದಾವೆಯನ್ನು ಹೂಡ್ಬೋದು ಅಂತ ಹೇಳ್ಬಿಟ್ಟು, ದಾವೆಯ ವಸ್ತು ವಿಷಯವು ಇರುವಲ್ಲಿ ದಾವೆಗಳನ್ನು ಹೂಡಬೇಕು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಹಾಗಿದ್ರೆ ಕಲಂ 16 ಏನು, ಕಲಂ 17 ಏನು ಹೇಳ್ತಾ ನೋಡೋದಾದರೆ, ಬೇರೆ ಬೇರೆ ನ್ಯಾಯಾಲಯಗಳ ಅಧಿಕಾರ ವ್ಯಾಪ್ತಿಯೊಳಗೆ ಇರುವಂತಹ ಸ್ಥಿರ ಸ್ವತ್ತಿಗಾಗಿ ದಾವೆಗಳು, ಬೇರೆ ಬೇರೆ ನ್ಯಾಯಾಲಯಗಳ ಅಧಿಕಾರ ವ್ಯಾಪ್ತಿಯೊಳಗೆ ಇರುವ ಸ್ಥಿರ ಸ್ವತ್ತಿಗಾಗಿ ದಾವೆಗಳನ್ನು ನೋಡೋದಾದರೆ, ಏನು ಬೇರೆ ಬೇರೆ ನ್ಯಾಯಾಲಯಗಳ ಅಧಿಕಾರ ವ್ಯಾಪ್ತಿಯೊಳಗೆ ಇರುವ ಸ್ಥಿರ ಸ್ವತ್ತಿನ ಸಂಬಂಧದಲ್ಲಿ ಪರಿಹಾರವನ್ನು ಪಡೆಯುವುದಕ್ಕಾಗಿ ಅಥವಾ ಅದಕ್ಕೆ ಉಂಟಾದಂತಹ ಅಕ್ರಮದ ಬಗ್ಗೆ ನಷ್ಟ ಪರಿಹಾರವನ್ನು ಪಡೆಯುವುದಕ್ಕಾಗಿ ಇರುವ ದಾವೆಯನ್ನು ಆ ಸ್ವತ್ತಿನ ಯಾವುದೇ ಭಾಗವು ಯಾವ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯ ಸ್ಥಳೀಯ ಪರಿಮಿತಿ ಒಳಗೆ ಇರುವುದು ಆ ಯಾವುದೇ ನ್ಯಾಯಾಲಯದಲ್ಲಿ ಹೂಡಬಹುದು. ಪರಂತು ದಾವೆಯ ವಸ್ತು ವಿಷಯದ ಮೌಲ್ಯದ ಸಂಬಂಧದಲ್ಲಿ ಸಂಪೂರ್ಣ ಕ್ಲೇಮ್ ಅಂತಹ ನ್ಯಾಯಾಲಯದಿಂದ ಸಂಜ್ಞೇಯವಾಗಿರಬೇಕು ಅಂತ ಹೇಳ್ಬಿಟ್ಟು ಪರಂತನ ಕೊಡಲಾಗಿದೆ. ಮತ್ತೊಮ್ಮೆ ಹೇಳ್ತಾ ಕೇಳಿಸ್ಕೊಳ್ಳಿ, ಬೇರೆ ಬೇರೆ ನ್ಯಾಯಾಲಯಗಳ ಅಧಿಕಾರ ವ್ಯಾಪ್ತಿ ಒಳಗೆ ಇರುವ ಸ್ಥಿರ ಸ್ವತ್ತಿಗಾಗಿ ದಾವೆಗಳನ್ನು ಯಾವ ಸಂದರ್ಭದಲ್ಲಿ ಹೂಡ್ಬೋದು ಅಂದರೆ ಅಂತಹ ಸ್ಥಿರ ಸ್ವತ್ತಿನ ಸಂಬಂಧದಲ್ಲಿ ಪರಿಹಾರವನ್ನು ಪಡೆಯುವುದಕ್ಕಾಗಿರ್ಬೋದು ಅಥವಾ ಅದಕ್ಕೆ ಉಂಟಾದಂತಹ ಅಕ್ರಮದ ಬಗ್ಗೆ ನಷ್ಟ ಪರಿಹಾರವನ್ನು ಪಡೆಯುವುದಕ್ಕಾಗಿರ್ಬೋದು ಇರುವ ದಾವೆಯನ್ನು ಆ ಸ್ವತ್ತಿನಲ್ಲಿ ಯಾವುದೇ ಭಾಗವು ಯಾವ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯ ಸ್ಥಳೀಯ ಪರಿಮಿತಿ ಒಳಗೆ ಇರುವುದು ಆ ಯಾವುದೇ ನ್ಯಾಯಾಲಯದಲ್ಲಿ ಹೂಡ್ಬೋದು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಅರ್ಥ ಆಗದೆ ಅಂತ ನಾನು ಭಾವಿಸ್ತೇನೆ. ಮೀನ್ಸ್ ಎಕ್ಸಾಂಪಲ್ ನೋಡಿ, ಏನು ಒಬ್ಬ ವ್ಯಕ್ತಿ ದಾವಣಗೆರೆಯಲ್ಲಿ ಒಂದು ಜಮೀನನ್ನು ಖರೀದಿ ಮಾಡಿದ್ದಾನೆ. ಇವನ್ ಸ್ವಂತ ಬಂದುಬಿಟ್ಟು ಹಾಸನ ಅಂದ್ಕೊಳ್ಳಿ, ಓಕೆನಾ. ಏನೋ ಒಬ್ಬ ವ್ಯಕ್ತಿ ಹಾಸನದಿಂದ ಬಂದುಬಿಟ್ಟು ದಾವಣಗೆರೆಯಲ್ಲಿ ಒಂದು ಪ್ರಾಪರ್ಟಿಯನ್ನು ತೆಗೆದುಕೊಂಡಿದ್ದಾನೆ, ಪರ್ಚೇಸ್ ಮಾಡಿದ್ದಾನೆ, ಅವನ ಸ್ವಂತ ಮಾಡ್ಕೊಂಡಿದ್ದಾನೆ. ಅಂತಹ ಸಂದರ್ಭದಲ್ಲಿ ಆ ದಾವೆಗೆ ಸಂಬಂಧಪಟ್ಟಂತೆ, ಏನು ಸ್ಥಿರ ಸ್ವತ್ತಿಗೆ ಸಂಬಂಧಪಟ್ಟಂತೆ ಅಲ್ಲಿ ಅದು ಪರಿಹಾರವನ್ನು ಪಡೆಯುವುದಕ್ಕಿರಬಹುದು ಅಥವಾ ಅದಕ್ಕೆ ಉಂಟಾದಂತಹ ಅಕ್ರಮದ ಬಗ್ಗೆ ನಷ್ಟವನ್ನು ಪಡೆದುಕೊಳ್ಬೇಕಾದ್ರೆ ಯಾವುದೇ ತರಹದ ತೊಂದರೆ ಆಗಿದ್ದಲ್ಲಿ ಇವನು ಈ ದಾವೆಗಳನ್ನು ವಿಚಾರಣೆ ಮಾಡಲಿಕ್ಕೆ ಅಧಿಕಾರವಿರುವಂತಹ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಬೇಕು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಹಾಗಿದ್ರೆ ಒಂದು ದಾವೆಯನ್ನು ಎಲ್ಲಿ ಹೂಡ್ಬೇಕೀಗ? ದಾವಣಗೆರೆ ನ್ಯಾಯಾಲಯದಲ್ಲಿ ಮಾತ್ರ ದಾವೆಯನ್ನು ಹೂಡಬೇಕಾಗ್ತದೆ. ಇವನು ಹೋಗಿ ಹಾಸನದಲ್ಲಿ ನಾನು ದಾವಣಗೆರೆಯಲ್ಲಿದೆ ನನ್ನ ಜಮೀನು, ಅಲ್ಲಿಂದ ಇದನ್ನು ಮಾಡಿ ಅಂತ ಹೇಳೋಕೆ ಬರೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಅದು ಸಪ್ರೇಟ್ ಪಿಟಿಷನ್ ಇದೆ, ಅದನ್ನು ಹೇಳ್ತೀನಿ ನಾನು ಮುಂದಿನ ತರಗತಿಯಲ್ಲಿ ಯಾವ ರೀತಿಯಾಗಿ ಟ್ರಾನ್ಸ್ಫರ್ ಆಗ್ತದೆ, ಯಾವ ಸಂದರ್ಭದಲ್ಲಿ ನಾವು ಕೇಸ್ಗಳನ್ನ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಇಲ್ಲೇನು ಹೇಳ್ತಿದ್ದಾರೆ ಅವರು, ಬೇರೆ ಬೇರೆ ನ್ಯಾಯಾಲಯಗಳ ಅಧಿಕಾರ ವ್ಯಾಪ್ತಿಗಳಿಗೆ ಇರುವಂತಹ ಸ್ಥಿರ ಸ್ವತ್ತಿಗಾಗಿ ದಾವೆಗಳ ಬಗ್ಗೆ ಹೇಳ್ತಿದ್ದೇವೆ. ಅದೇ ರೀತಿಯಾಗಿ ಕಲಂ 18 ನೋಡಿ, ನ್ಯಾಯಾಲಯಗಳ ಅಧಿಕಾರ ವ್ಯಾಪ್ತಿಯ ಸ್ಥಳೀಯ ಪರಿಮಿತಿಗಳ ಅನಿಶ್ಚಿತವಾಗಿರುವಲ್ಲಿ ದಾವೆಯನ್ನು ಹೂಡಬೇಕಾದಂತಹ ಸ್ಥಳ ಏನು, ಯಾವುದೇ ಸ್ಥಿರ ಸ್ವತ್ತು ಇರ್ಬೋದು, ಯಾವುದೇ ಸ್ಥಿರ ಸ್ವತ್ತು ಎರಡು ಅಥವಾ ಹೆಚ್ಚು ನ್ಯಾಯಾಲಯಗಳ ಅಧಿಕಾರ ವ್ಯಾಪ್ತಿಯ ಪರಿಮಿತಿಗಳ ಪೈಕಿ ಯಾವುದರೊಳಗೆ ಇದೆ ಎಂಬುದು ಅನಿಶ್ಚಿತವಾಗಿದೆ ಎಂದು ಹೇಳಲಾಗಿರುವಲ್ಲಿ ಅವುಗಳಲ್ಲಿ ಯಾವುದೇ ನ್ಯಾಯಾಲಯವು ಹಾಗೆ ಹೇಳಿದಂತಹ ಅನಿಶ್ಚಿತೆಯ ಬಗ್ಗೆ ಆಧಾರವಿದೆ ಎಂದು ಅದಕ್ಕೆ ಮನದಟ್ಟಾದರೆ ಆ ಬಗ್ಗೆ ಒಂದು ಹೇಳಿಕೆಯನ್ನು ಅಭಿಲೇಖಿಸಬಹುದು ಮತ್ತು ಆ ಬಳಿಕ ಆ ಸ್ವತ್ತಿಗೆ ಸಂಬಂಧಿಸಿದಂತಹ ಯಾವುದೇ ದಾವೆಯನ್ನು ಪರಿಗ್ರಹಿಸಲು ಮತ್ತು ವಿಲೆ ಮಾಡಲು ಉದ್ಯುಕ್ತವಾದಂತಹ ಮತ್ತು ಆ ದಾವೆಯನ್ನು ಅಥವಾ ದಾವೆಯಲ್ಲಿ ಆ ನ್ಯಾಯಾಲಯವು ಮಾಡಿದ ಡಿಕ್ರಿಯು ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯ ಸ್ಥಳೀಯ ಪರಿಮಿತಿಗಳೊಳಗೆ ಆ ಸ್ವತ್ತು ಇದ್ದಿದ್ದರೆ ಯಾಗೋ ಹಾಗೆ ಪರಿಣಾಮವನ್ನು ಹೊಂದಿರತಕ್ಕದ್ದು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಕೆಲವೊಮ್ಮೆ ನ್ಯಾಯಾಲಯಗಳಿಗೆ ನಾವು ವಿಚಾರಣೆ ಮಾಡಬೇಕಾ, ಯಾವ ನ್ಯಾಯಾಲಯ ವಿಚಾರಣೆ ಮಾಡಬೇಕಂತ ಹೇಳಿಬಿಟ್ಟು ಒಂದು ಸಂದೇಹವಿರುವಾಗ ಅಂಥ ಸಂದರ್ಭದಲ್ಲಿ ಏನು ಮಾಡ್ಬೇಕಂತ ಹೇಳ್ಬಿಟ್ಟು ಅವ್ರು ಕ್ಲಿಯರಾಗಿ ಹೇಳಿದ್ದಾರೆ ಆತ್ಮೀಯ ಸ್ನೇಹಿತರೆ. ಅದೇ ರೀತಿಯಾಗಿ ಒಂದನೇ ಉಪಪ್ರಕರಣದ ಮೇರೆಗೆ ಹೇಳಿಕೆಯನ್ನು ಅಭಿಲೇಖಿಸದಿರುವಲ್ಲಿ ಮತ್ತು ಅಂತಹ ಸ್ವತ್ತಿಗೆ ಸಂಬಂಧಿಸಿದಂತಹ ದಾವೆಯಲ್ಲಿ ಆ ಸ್ವತ್ತು ಇರುವ ಸ್ಥಳದ ಮೇಲೆ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿರದ ನ್ಯಾಯಾಲಯವು ಡಿಕ್ರಿಯನ್ನು ಮತ್ತು ಆದೇಶವನ್ನು ಮಾಡಿದೆ ಎಂಬುದಾಗಿ ಅಪೀಲು ಅಥವಾ ಪುನರೀಕ್ಷಣಾ ನ್ಯಾಯಾಲಯದಲ್ಲಿ ಆಕ್ಷೇಪಣೆಯನ್ನು ಎತ್ತಿರುವಾಗ ಆ ದಾವೆಯನ್ನು ಮಾಡಿದಂತಹ ಸಮಯದಲ್ಲಿ ಅಧಿಕಾರ ವ್ಯಾಪ್ತಿಯನ್ನು ಯಾವ ನ್ಯಾಯಾಲಯ ಹೊಂದಿದೆ ಎಂಬುದರ ಬಗ್ಗೆ ಅನಿಶ್ಚಿತತೆಗೆ ಯುಕ್ತ ಆಧಾರವಿರಲಿಲ್ಲ ಎಂಬುದು ಮತ್ತು ತತ್ಪರಿಣಾಮವಾಗಿ ನ್ಯಾಯ ವಿಫಲತೆಯಾಗಿದೆ ಎಂದು ಆ ಅಪೀಲು ಅಥವಾ ಪುನರೀಕ್ಷಣಾ ನ್ಯಾಯಾಲಯವು ಅಭಿಪ್ರಾಯಪಟ್ಟ ಹೊರತು ಆ ಆಕ್ಷೇಪಣೆಯನ್ನು ಪುರಸ್ಕರಿಸತಕ್ಕದ್ದಲ್ಲ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಕೆಲವೊಂದು ಇನ್ನೊಂದು ನ್ಯಾಯಾಲಯದಲ್ಲಿ ತೀರ್ಮಾನ ಆಗಿದ್ದಾಗ ನೀವು ಅಪೀಲನ್ನು ಹೋಗ್ತೀರಾ, ಅಂತ ಸಂದರ್ಭದಲ್ಲಿ ಈ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡ್ಲಿಕ್ಕೆ ಅವಕಾಶ ಇರಲಿಲ್ಲ ಅಂತ ಹೇಳಿದ ವಾದ ಮಾಡಿದಾಗ ಅಂಥ ಸಂದರ್ಭದಲ್ಲಿ ಏನಾಗ್ತದೆ ಅಪ್ಪ ಅಂತ ಹೇಳಿದ್ರೆ, ಆ ಬಗ್ಗೆ ಅನಿಶ್ಚಿತತೆಗೆ ಯುಕ್ತ ಆಧಾರವಿರಲಿಲ್ಲ ಎಂಬುದನ್ನು ಮತ್ತು ತತ್ಪರಿಣಾಮವಾಗಿ ನ್ಯಾಯ ವಿಫಲತೆಯಾಗಿದೆ ಎಂದು ಆ ಅಪೀಲು ಅಥವಾ ಪುನರೀಕ್ಷಣಾ ನ್ಯಾಯಾಲಯವು ಅಭಿಪ್ರಾಯಪಟ್ಟಿರಬೇಕು ಹೊರತು ಅದನ್ನು ಹೊರತುಪಡಿಸಿ ಆ ಆಕ್ಷೇಪಣೆಯನ್ನು ಪುರಸ್ಕರಿಸ್ತಕ್ಕದ್ದಲ್ಲ ಅಂತ ಹೇಳ್ಬಿಟ್ಟು ಈ ಕಲಂ ನಮಗೆ ತಿಳಿಸ್ಕೊಡ್ತಿದೆ ಆತ್ಮೀಯ ಸ್ನೇಹಿತರೆ. ಹಾಗಿದ್ರೆ ಮುಂದುವರೆದು ಗಮನಿಸಿ, ಕಲಂ 19 ಏನು ಹೇಳ್ತಾ ನೋಡೋದಾದರೆ, ವ್ಯಕ್ತಿಗೆ ಅಥವಾ ಚರಸ್ವತ್ತಿಗೆ ಮಾಡಲಾದಂತಹ ಅಕ್ರಮಗಳ ಬಗ್ಗೆ ಪರಿಹಾರಕ್ಕಾಗಿ ದಾವೆಗಳು. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಕಲಂ 19 ಹೇಳ್ತಿದೆ, ವ್ಯಕ್ತಿಗೆ ಅಥವಾ ಚರಸ್ವತ್ತಿಗೆ ಮಾಡಲಾದಂತಹ ಅಕ್ರಮಗಳ ಬಗ್ಗೆ ಪರಿಹಾರಕ್ಕಾಗಿ ದಾವೆಗಳು ನೋಡೋದಾದರೆ ಏನು, ವ್ಯಕ್ತಿಗೆ ಅಥವಾ ಚರಸ್ವತ್ತಿಗೆ ಮಾಡಲಾದಂತಹ ಅಕ್ರಮದ ಬಗ್ಗೆ ಪರಿಹಾರಕ್ಕಾಗಿ ದಾವೆ ಹೂಡಬೇಕಾಗಿರುವಾಗ ಆ ಅಕ್ರಮವನ್ನು ಒಂದು ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿ ಸ್ಥಳೀಯ ಪರಿಮಿತಿ ಒಳಗಾಗಿ ಮಾಡಿದ್ದರೆ ಮತ್ತು ಪ್ರತಿವಾದಿಯು ಇನ್ನೊಂದು ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯ ಸ್ಥಳೀಯ ಪರಿಮಿತಿ ಒಳಗಾಗಿ ವಾಸಿಸುತ್ತಿದ್ದರೆ ಅಥವಾ ವ್ಯವಹಾರವನ್ನು ನಡೆಸುತ್ತಿದ್ದರೆ ಅಥವಾ ಸಂಪಾದನೆಗೋಸ್ಕರ ಖುದ್ದಾಗಿ ಕೆಲಸ ಮಾಡುತ್ತಿದ್ದರೆ ಆ ದಾವೆಯನ್ನು ವಾದಿಯು ಇಚ್ಛೆಯ ಮೇರೆಗೆ ಸದರಿ ನ್ಯಾಯಾಲಯಗಳ ಪೈಕಿ ಯಾವುದರಲ್ಲಾದರೂ ಹೂಡಬಹುದು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಅದಕ್ಕೊಂದು ಎಕ್ಸಾಂಪಲನ್ನು ಕೊಡೋದಾದರೆ ನೋಡಿ, ದೆಹಲಿಯಲ್ಲಿ ವಾಸಿಸುವಂಥ ಎ ಎನ್ನುವ ಒಬ್ಬ ವ್ಯಕ್ತಿ, ಇಲ್ಲುಸ್ಟ್ರೇಷನ್ ಅಥವಾ ಒಂದು ದೃಷ್ಟಾಂತ ಅಂದ್ಕೊಳ್ಳಿ ಇದನ್ನು ನೀವು. ದೆಹಲಿಯಲ್ಲಿ ವಾಸಿಸುವಂತಹ ಎ ಎನ್ನನು ಬಿ ಅನ್ನುವನ್ನ ಏನು ಮಾಡ್ತಾನೆ ಅವನು ಕಲ್ಕತ್ತಾದಲ್ಲಿ, ಎಲ್ಲಿ?
ಹೊಡೆಯುತ್ತಾನೆ. ಬಿನ್ ಏನು ಮಾಡ್ತಾನೆ? ಕಲ್ಕತ್ತಾದಲ್ಲಾಗಿರ್ಬೋದು ಅಥವಾ ದೆಹಲಿ. ಆತ್ಮೀಯ ಸ್ನೇಹಿತರೆ ನೋಡಿ, ಅದು ನಿಮಗೆ ಅರ್ಥ ಆಗ್ತಿಲ್ಲ ಅಂತ ನನಗೆ ಗೊತ್ತಾಗ್ತಿಲ್ಲ. ನೋಡಿ ಕ್ಲಿಯರಾಗಿ, ದೆಹಲಿಯಲ್ಲಿ ವಾಸಿಸುವಂತಹ ಎ ಅನ್ನೋನು ಏನು ಮಾಡ್ತಾನೆ? ಬಿನನ್ನು ಕಲ್ಕತ್ತಾದಲ್ಲಿ ಹೊಡೆಯುತ್ತಾನೆ. ಓಕೆನಾ? ಎ ಎನ್ನುವ ಒಬ್ಬ ವ್ಯಕ್ತಿ, ದೆಹಲಿಯಲ್ಲಿ ವಾಸಿಸುವಂಥ ಎ ಅನ್ನುವನು ಬಿ ಎನ್ನುವ ಒಬ್ಬ ವ್ಯಕ್ತಿಯನ್ನು ಕಲ್ಕತ್ತಾದಲ್ಲಿ ಹೊಡಿತಾನೆ. ಹಾಗಿದ್ದರೆ ಬಿನು ಕಲ್ಕತ್ತಾದಲ್ಲಿ ದೆಹಲಿಯಲ್ಲಿ ಆಗಲಿ ಏನ ವಿರುದ್ಧ ದಾವೆಯನ್ನು ಕಲ್ಕತ್ತೆಯಲ್ಲಾಗಲಿ ಇರ್ಬೋದು, ಕಲ್ಕತ್ತಾದಲ್ಲಿ ದಾವೆಯನ್ನು ಹೂಡ್ಬೋದು ಅಥವಾ ದೆಹಲಿಯಲ್ಲಾದರೂ ಕೂಡ ದಾವೆಯನ್ನು ಹೂಡ್ಬೋದು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮತ್ತೊಮ್ಮೆ ಹೇಳ್ತಾನೆ ಕೇಳಿಸ್ಕೊಳ್ಳಿ. ವ್ಯಕ್ತಿಗೆ ಅಥವಾ ಚರಸ್ವತ್ತಿಗೆ ಮಾಡಲಾದಂತಹ ಅಕ್ರಮಗಳ ಬಗ್ಗೆ ಪರಿಹಾರಕ್ಕಾಗಿ ದಾವೆಗಳನ್ನು ನೀವು ಎಲ್ಲಿ ಹೂಡಬೇಕಂದ್ರೆ ಅದಕ್ಕೋಸ್ಕರ ಒಂದು ಎಕ್ಸಾಂಪಲನ್ನು ಅಥವಾ ಇಲ್ಲಸ್ಟ್ರೇಷನನ್ನು ಕೊಡ್ತಿದ್ದೇನೆ. ದೆಹಲಿಯಲ್ಲಿ ವಾಸಿಸುವಂತಹ ಏನೋ ಒಬ್ಬ ವ್ಯಕ್ತಿ ಬಿ ಅನ್ನುವ ವ್ಯಕ್ತಿಯನ್ನು ಕಲ್ಕತ್ತಾದಲ್ಲಿ ಹೊಡಿತಾನೆ. ಆಗ ಬಿನು ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಕಲ್ಕತ್ತಾದಲ್ಲಿ ಆದರೂ ದಾವೆಯನ್ನು ಹೂಡ್ಬೋದು ಅಥವಾ ದೆಹಲಿಯಲ್ಲಾದರೂ ದಾವೆಯನ್ನು ಹೂಡ್ಬೋದು ಏನ ವಿರುದ್ಧ ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗಿದ್ರೆ ಮುಂದುವರೆದು ಗಮನಿಸಿ, ಇತರ ದಾವೆಗಳನ್ನು ಪ್ರತಿವಾದಿಗಳು ವಾಸಿಸುವಲ್ಲಿ ಅಥವಾ ವ್ಯಾಜ್ಯ ಕಾರಣ ಉದ್ಭವಿಸುವಲ್ಲಿ ಹೂಡಬೇಕು ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಲಾಸ್ಟ್ನೇ ಕಲಂ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಇತರೆ ದಾವೆಗಳನ್ನು ಪ್ರತಿವಾದಿಗಳು ವಾಸಿಸುವಲ್ಲಿ ಅಥವಾ ವ್ಯಾಜ್ಯ ಕಾರಣ ಉದ್ಭವಿಸುವಲ್ಲಿ ಹೂಡಬೇಕಾಗ್ತದೆ. ಹಾಗಿದ್ರೆ ಮೇಲೆ ಹೇಳಿದಂತಹ ಎಲ್ಲ ಪರಿಮಿತಿಗಳಿಗೆ ಒಳಪಟ್ಟು ಪ್ರತಿಯೊಂದು ದಾವೆಯನ್ನು ಯಾವ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯ ಸ್ಥಳೀಯ ಪರಿಮಿತಿಗಳೊಳಗೆ ಪ್ರತಿವಾದಿಯು ಅಥವಾ ಒಬ್ಬನಿಗಿಂತ ಹೆಚ್ಚು ಪ್ರತಿವಾದಿಗಳಿರುವಲ್ಲಿ ಅವರಲ್ಲಿ ಪ್ರತಿಯೊಬ್ಬನು ದಾವೆಯ ಪ್ರಾರಂಭವಾಗುವ ಕಾಲದಲ್ಲಿ ವಾಸ್ತವವಾಗಿ ಮತ್ತು ಸ್ವಇಚ್ಛೆಯಿಂದ ವಾಸಿಸುತ್ತಿರುವನೋ ಅಥವಾ ವ್ಯವಹಾರವನ್ನು ನಡೆಸುತ್ತಿರುವನೋ ಅಥವಾ ಸಂಪಾದನೆಗೋಸ್ಕರ ಖುದ್ದಾಗಿ ಕೆಲಸ ಮಾಡುತ್ತಿರುವನೋ ಆ ನ್ಯಾಯಾಲಯದಲ್ಲಿ. ಅರ್ಥ ಮಾಡ್ಕೊಳ್ಳಿ, ಇತರ ದಾವೆಗಳನ್ನು ಎಲ್ಲಿ ಹೂಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಪ್ರತಿವಾದಿಗಳು ಒಬ್ಬರಿರ್ಬೋದು ಅಥವಾ ಅತಿ ಹೆಚ್ಚಿನ ಜನಗಳು ಇರ್ಬೋದು. ಅಂತಹ ಪ್ರತಿವಾದಿಗಳು ಎಲ್ಲಿ ಇದು ವಾಸವಾಗಿದ್ದಾರೆ ಅಥವಾ ಎಲ್ಲಿ ವ್ಯವಹಾರವನ್ನು ಮಾಡ್ತಿದ್ದಾರೆ ಅಥವಾ ಎಲ್ಲಿ ದುಡಿಮೆಯನ್ನು ಮಾಡ್ತಿದ್ದಾರಲ್ವ ಅಂಥ ಸ್ಥಳದಲ್ಲಿ ಕೂಡ ದಾವೆಯನ್ನು ಆ ಪರಿಮಿತಿಗೆ ಒಳಪಟ್ಟು ಆ ನ್ಯಾಯಾಲಯದಲ್ಲಿ ಬರುವಂತಹ ಜ್ಯೂರಿಸ್ಡಿಕ್ಷನಲ್ಲಿ ಕೂಡ ನೀವು ದಾವೆಯನ್ನು ಹೂಡ್ಬೋದು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ. ಹಾಗೂ ಒಬ್ಬನಿಗಿಂತ ಹೆಚ್ಚಿನ ಪ್ರತಿವಾದಿಗಳು ಇರುವಲ್ಲಿ ಅವರಲ್ಲಿ ಯಾವನಾದರೂ ಒಬ್ಬ ದಾವೆಯು ಪ್ರಾರಂಭವಾಗುವ ಕಾಲದಲ್ಲಿ ವಾಸ್ತವವಾಗಿ ಮತ್ತು ಸ್ವಇಚ್ಛೆಯಿಂದ ವಾಸಿಸುತ್ತಿರುವನೋ ಅಥವಾ ವ್ಯವಹಾರವನ್ನು ನಡೆಸುತ್ತಿರುವನೋ ಅಥವಾ ಸಂಪಾದನೆಗೋಸ್ಕರ ಖುದ್ದಾಗಿ ಕೆಲಸ ಮಾಡುತ್ತಿರುವನೋ ಅಂತಹ ನ್ಯಾಯಾಲಯದಲ್ಲಿ ಅಂತಹ ನ್ಯಾಯಾಲಯದಲ್ಲಿ ನೀವು ದಾವೆ ಹೂಡಬಹುದಾಗಿದೆ. ಅದೇ ರೀತಿಯಾಗಿ ಪರಂತು ನೋಡೋದಾದರೆ, ಪರಂತು ಅಂತಹ ಸಂದರ್ಭದಲ್ಲಿ ನ್ಯಾಯಾಲಯದ ಅನುಮತಿ ದೊರೆತಿದ್ದರೆ ಅಥವಾ ಮೇಲೆ ಹೇಳಿದಂತೆ ವಾಸಿಸಿದಂತಹ ವ್ಯವಹಾರವನ್ನು ನಡೆಸದ ಅಥವಾ ಸಂಪಾದನೆಗೋಸ್ಕರ ಖುದ್ದಾಗಿ ಕೆಲಸ ಮಾಡದ ಪ್ರತಿವಾದಿಗಳು ಹಾಗೆ ದಾವೆ ಹೂಡಲು ಒಪ್ಪಿಗೆ ಕೊಟ್ಟಿದ್ದರೆ, ಅಥವಾ ಸಿ ಅನ್ನು ನೋಡೋದಾದರೆ ವ್ಯಾಜ್ಯ ಕಾರಣವು ಸಂಪೂರ್ಣವಾಗಿ ಅಥವಾ ಭಾಗಶಃ ಉದ್ಭವಿಸುತ್ತದೆಯೋ ಆ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡತಕ್ಕದ್ದು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗಿದ್ರೆ ಅದು ಸಂಬಂಧಪಟ್ಟಂತೆ ಒಂದು ಇಲ್ಲುಸ್ಟ್ರೇಷನನ್ನು ನೋಡೋಣ. ನೋಡಿ, ಏನನ್ನು ಕಲ್ಕತ್ತೆಯಲ್ಲಿ ಒಬ್ಬ ವ್ಯಾಪಾರಿ, ಬಿನು ದೆಹಲಿಯಲ್ಲಿ ವ್ಯಾಪಾರ ನಡೆಸುತ್ತಾನೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ, ಇಲ್ಲುಸ್ಟ್ರೇಷನ್ ಬರ್ಕೊಳ್ಳಿ. ಎ ಎನ್ನುವ ಒಬ್ಬ ವ್ಯಕ್ತಿ ಕಲ್ಕತ್ತಾದಲ್ಲಿ ಒಬ್ಬ ವ್ಯಾಪಾರಿಯಾಗಿದ್ದಾನೆ, ಬಿನು ದೆಹಲಿಯಲ್ಲಿ ವ್ಯಾಪಾರ ನಡೆಸುತ್ತಾನೆ. ಅರ್ಥ ಆಗದೆ ಅಂತ ನಾನು ಭಾವಿಸ್ತೇನೆ. ಏನು ಕಲ್ಕತ್ತೆಯಲ್ಲಿ ಒಬ್ಬ ವ್ಯಾಪಾರಿ, ಬೀನು ದೆಹಲಿಯಲ್ಲಿ ವ್ಯಾಪಾರ ನಡೆಸುತ್ತಿದ್ದಾನೆ. ಬೀನು ಕಲ್ಕತ್ತೆಯಲ್ಲಿರುವಂತಹ ತನ್ನ ಏಜೆಂಟ್ನ ಮೂಲಕ ಏನು ಕಲ್ಕತ್ತಾದಲ್ಲಿರುವಂತಹ ಬೀನು ಕಲ್ಕತ್ತೆಯಲ್ಲಿರುವಂತಹ ತನ್ನ ಏಜೆಂಟ್ನ ಮೂಲಕ ಏನ ಸರಕುಗಳನ್ನು ಖರೀದಿ ಮಾಡುತ್ತಾನೆ ಮತ್ತು ಅವುಗಳನ್ನು ಈಸ್ಟ್ ಇಂಡಿಯನ್ ರೈಲ್ವೆ ಕಂಪನಿಗೆ ವಶಾವಣೆ ಮಾಡುವಂತೆ ಏನನ್ನ ಕೋರ್ತಾನೆ. ಆತ್ಮೀಯ ಸ್ನೇಹಿತರೆ, ಅರ್ಥ ಆಗದೆ ಅಂತ ನಾನು ಭಾವಿಸ್ತೇನೆ. ಏನು ಒಬ್ಬ ವ್ಯಕ್ತಿ ಕಲ್ಕತ್ತಾದಲ್ಲಿ ಒಬ್ಬ ವ್ಯಾಪಾರಿಯಾಗಿದ್ದಾನೆ, ಅದೇ ರೀತಿಯಾಗಿ ಬೀನು ದೆಹಲಿಯಲ್ಲಿ ವ್ಯಾಪಾರ ನಡೆಸುತ್ತಿದ್ದಾನೆ. ಬೀನು ಏನು ಮಾಡ್ತಾನೆ, ಕಲ್ಕತ್ತೆ ಬಿ ಏನು ದೆಹಲಿಯಲ್ಲಿ ವ್ಯಾಪಾರ ನಡೆಸ್ತಿರುವಂತಹ ಬೀನು ಏನು ಮಾಡ್ತಾನೆ, ಕಲ್ಕತ್ತಾದಲ್ಲಿರುವಂತಹ ತನ್ನ ಏಜೆಂಟ್ನ ಮೂಲಕ ಏನಲ್ಲಿರುವಂತಹ ಸರಕುಗಳನ್ನು ಖರೀದಿ ಮಾಡ್ಕೊಂಡ್ಬಿಟ್ಟು ಈಸ್ಟ್ ಇಂಡಿಯಾ ರೈಲ್ವೆ ಕಂಪನಿಗೆ ವಶಾವಣೆ ಮಾಡುವಂತೆ ಏನನ್ನು ಕೋರ್ತಾನೆ. ಏನು ಅದಕ್ಕನುಸಾರವಾಗಿ ಸರಕುಗಳನ್ನು ಕಲ್ಕತ್ತೆಯಲ್ಲಿ ವಶಾವಣೆ ಮಾಡ್ತಾನೆ. ಏನು ಸರಕುಗಳ ಬೆಲೆಗಾಗಿ ವ್ಯಾಜ್ಯ ಕಾರಣವು ಉದ್ಭವಿಸಿರುವಂತಹ ಕಲ್ಕತ್ತೆಯಲ್ಲಾಗಲಿ ಅಥವಾ ಬೀನು ವ್ಯವಹಾರ ನಡೆಸುತ್ತಿರುವಂತಹ ದೆಹಲಿಯಲ್ಲಾಗಲಿ ಬೀನ ಮೇಲೆ ದಾವೆ ಹೂಡ್ಬೋದು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಇಲ್ಲಿಯೂ ಕೂಡ ಅವನು ದೆಹಲಿಯಲ್ಲಾಗಲಿ ಅಥವಾ ಕಲ್ಕತ್ತೆಯಲ್ಲಾಗಲಿ ದಾವೆಯನ್ನು ಹೂಡ್ಬೋದು ಅಂತ ಹೇಳ್ಬಿಟ್ಟು ಆತ್ಮೀಯ ಸ್ನೇಹಿತರೆ, ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇಂದಿನ ತರಗತಿಯಲ್ಲಿ ದಾವೆಯನ್ನು ಎಲ್ಲೆಲ್ಲಿ ಹೂಡಬೇಕು, ಯಾವ ಯಾವ ಪ್ರಕರಣಗಳಿಗೆ ಸಂಬಂಧಪಟ್ಟ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂತ ನಾನು ಭಾವಿಸ್ತೇನೆ. ಈಗಾಗಲೇ ಕಾಮಧೇನು ಲಾ ಅಕಾಡೆಮಿಯಲ್ಲಿ 3 ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಸೆಮಿಸ್ಟರ್ಗಳು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಗಳಲ್ಲಿ ಲಭ್ಯವಿದ್ದು, ಹೆಚ್ಚಿನ ಮಾಹಿತಿಗಾಗಿ 7353872963 ಈ ನಂಬರಿಗೆ ಕರೆ ಮಾಡೋದ್ರ ಮುಖಾಂತರ ನಿಮ್ಮ ಯಾವುದೇ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದಾಗಿದೆ. ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಲಿಗೆ, ಸಿರಿಗನ್ನಡಂ ಬಾಳಿಗೆ.